ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ಸಾವಿತ್ರಿ ಯಮಧರ್ಮನ ಪ್ರಶ್ನೋತ್ತರ, ಸಾವಿತ್ರಿಗೆ ವರದಾನ ಎಂಬ ಕಥಾಭಾಗಕ್ಕೆ ಸ್ವಾಗತ. ಭಗವಾನ್ ನಾರಾಯಣನು ಹೇಳುತ್ತಾನೆ, ನಾರದನೆ, ಸಾವಿತ್ರಿಯ ಮಾತನ್ನು ಕೇಳಿ ಯಮರಾಜನಿಗೆ ಬಹಳ ಆಶ್ಚರ್ಯವಾಯಿತು. ಅವನು ನಗುತ್ತಾ ಪ್ರಾಣಿಗಳ ಕರ್ಮ ವಿಪಾಕವನ್ನು ಹೇಳಲು ಪ್ರಾರಂಭಿಸಿದನು. ಧರ್ಮರಾಜನು ಹೇಳಿದನು, ಮಗಳೇ, ಇನ್ನೂ ನೀನು ಬಹಳ ಸಣ್ಣ ವಯಸ್ಸಿನ ಬಾಲಿಕೆಯಾಗಿರುವೆ. ಆದರೆ ನಿನಗೆ ವಿದ್ವಾಂಸರು, ಜ್ಞಾನಿಗಳು, ಯೋಗಿಗಳು ಇವರಿಗಿಂತ ಹೆಚ್ಚಿನ ಪೂರ್ಣ ಜ್ಞಾನ ಪ್ರಾಪ್ತವಾಗಿದೆ. ವತ್ಸೆ, ಭಗವತಿ ಸಾವಿತ್ರಿಯ ವರದಾನದಿಂದ ನೀನು ಹುಟ್ಟಿರುವೆ. ನೀನು ಆ ದೇವಿಯ ಕಲೆಯಾಗಿರುವೆ. ರಾಜನು ತಪಸ್ಸಿನಿಂದ ನಿನ್ನಂತಹ ಕನ್ಯಾರತ್ನವನ್ನು ಪಡೆದುಕೊಂಡನು. ಲಕ್ಷ್ಮಿಯು ಭಗವಾನ್ ವಿಷ್ಣುವಿನ, ಭವಾನಿಯು ಶಂಕರನ, ಅದಿತಿಯು ಕಶ್ಯಪರ, ಅಹಲ್ಯೆ ಗೌತಮರ, ಶಚಿಯು ಇಂದ್ರನ, ರೋಹಿಣಿ ಚಂದ್ರನ, ರತಿ ಕಾಮದೇವನ, ಸ್ವಾಹ ಅಗ್ನಿಯ, ಸ್ವಧಾ ಪಿತೃಗಳ, ಸಂಜ್ಞೆ ಸೂರ್ಯನ, ವರುಣಾನಿ ವರುಣನ, ದಕ್ಷಿಣೆ ಯಜ್ಞದ, ಪೃಥಿವಿಯು ವರಾಹನ, ದೇವಸೇನ ಕಾರ್ತಿಕೇಯನ ಸೌಭಾಗ್ಯವತಿ ಪ್ರಿಯಪತ್ನಿಯರಾಗಿ ಶೋಭಿಸುತ್ತಿರುವಂತೆಯೇ ನೀನು ಸತ್ಯವಾನನಿಗೆ ಪ್ರಿಯೆಯಾಗು. ಈ ವರವನ್ನು ನಾನು ನಿನಗೆ ಕೊಟ್ಟಿರುವೆನು. ಮಹಾನುಭಾವಳೆ, ಇದಲ್ಲದೆ ಬೇರೆ ನಿನಗೆ ಇಷ್ಟವಿರುವ ವರವನ್ನು ಕೇಳು. ನಾನು ನಿನಗೆ ಎಲ್ಲ ಮನೋಭಿಲಷಿತ ವರವನ್ನು ಕೊಡಲು ಸಿದ್ಧನಿದ್ದೇನೆ. ಸಾವಿತ್ರಿಯು ಹೇಳಿದಳು, ಮಹಾನುಭಾವ, ಸತ್ಯವಾನನಿಂದ ನನಗೆ ನೂರು ಔರಸ ಪುತ್ರರಾಗಲಿ. ಇದೇ ನನಗೆ ಅಭಿಲಷಿತ ವರವಾಗಿದೆ. ಜೊತೆಗೆ ನನ್ನ ತಂದೆಗೂ ನೂರು ಪುತ್ರರಾಗಲಿ. ನನ್ನ ಮಾವನವರಿಗೆ ಕಣ್ಣು ಕಾಣಿಸುವಂತಾಗಿ ಅವರಿಗೆ ಪುನಃ ರಾಜ್ಯ ಸಂಪತ್ತು ಪ್ರಾಪ್ತವಾಗಲಿ. ಇದನ್ನು ನಾನು ಬಯಸುವೆನು. ಜಗತ್ಪ್ರಭು, ಸತ್ಯವಾನನೊಂದಿಗೆ ನಾನು ದೀರ್ಘಕಾಲದವರೆಗೆ ಇದ್ದು ಕೊನೆಯಲ್ಲಿ ಭಗವಾನ್ ಶ್ರೀಹರಿಯ ಧಾಮಕ್ಕೆ ಹೋಗುವಂತೆ ನೀನು ಕೃಪೆ ಮಾಡು. ಪ್ರಭು, ಜೀವಿಗಳ ಕರ್ಮ ವಿಪಾಕ ಹಾಗೂ ಜಗತ್ತಿನಿಂದ ಪಾರಾಗಿ ಹೋಗುವ ಉಪಾಯವನ್ನು ಕೇಳಬೇಕೆಂಬ ನನ್ನ ಮನಸ್ಸಿನಲ್ಲಿ ಕುತೂಹಲ ಉಂಟಾಗಿದೆ. ದಯಮಾಡಿ ತಿಳಿಸುವವರಾಗಿ. ಧರ್ಮರಾಜನು ಹೇಳಿದನು, ಮಹಾಸಾಧ್ವಿಯೇ, ನಿನ್ನ ಎಲ್ಲ ಮನೋರಥಗಳು ಪೂರ್ಣವಾಗುವವು. ಈಗ ನಾನು ಪ್ರಾಣಿಗಳ ಕರ್ಮ ವಿಪಾಕವನ್ನು ತಿಳಿಸುವೆನು, ಕೇಳು. ಶುಭ ಮತ್ತು ಅಶುಭ ಕರ್ಮಗಳ ಫಲದಿಂದ ಜೀವನು ಭಾರತ ವರ್ಷದಲ್ಲಿ ಹುಟ್ಟುವನು. ಇದೇ ಪುಣ್ಯ ಕ್ಷೇತ್ರವಾಗಿದೆ. ಪತಿವ್ರತೆ, ದೇವತೆಗಳು, ದೈತ್ಯರು, ದಾನವರು, ಗಂಧರ್ವರು, ಯಕ್ಷರು, ರಾಕ್ಷಸರು, ಮನುಷ್ಯರು ಇವರೆಲ್ಲರೂ ಕರ್ಮದ ಅಧಿಕಾರಿಗಳಾಗಿರುತ್ತಾರೆ. ಕೇವಲ ಪಶುವೇ ಆದಿ ಜೀವಿಗಳನ್ನು ಕರ್ಮದ ಅಧಿಕಾರಿಗಳೆಂದು ಹೇಳಲಾಗುವುದಿಲ್ಲ. ಉತ್ತಮ ಕರ್ಮ ಮಾಡುವ ಪ್ರಾಣಿಗಳು ಸಮಸ್ತ ಯೋನಿಗಳಲ್ಲಿ ಹುಟ್ಟಿ ಅದರ ಫಲವನ್ನು ಅನುಭವಿಸುತ್ತಾರೆ. ಶುಭಾಶುಭ ಕರ್ಮ ಫಲಗಳನ್ನು ಭೋಗಿಸುವ ಸ್ಥಾನ ಸ್ವರ್ಗ ಮತ್ತು ನರಕ ನಿಶ್ಚಿತವಾಗಿದೆ. ಕರ್ಮದ ವಿಶೇಷತೆಯಿಂದ ಪ್ರಾಣಿಯು ಸಮಸ್ತ ಯೋನಿಗಳಲ್ಲಿ ಸುತ್ತುತ್ತಾ ಇರುತ್ತಾರೆ. ಅವರಿಗೆ ಹಿಂದಿನ ಜನ್ಮದಲ್ಲಿ ಗಳಿಸಿದ ಶುಭ ಫಲ ಕೆಲವೊಮ್ಮೆ ಸಿಗುತ್ತದೆ ಹಾಗೂ ಕೆಲವೊಮ್ಮೆ ಅಶುಭ ಫಲ ದೊರಕುತ್ತದೆ. ಶುಕ್ಲ ಕರ್ಮದಿಂದಾಗಿ ಪ್ರಾಣಿ ಸ್ವರ್ಗಕ್ಕೆ ಹೋಗುವನು. ಅಶುಭ ಕರ್ಮವು ಅವನನ್ನು ನರಕಗಳಲ್ಲಿ ಅಲೆಯುವಂತೆ ಮಾಡುತ್ತದೆ. ಕರ್ಮವು ನಿಶೇಷವಾದಾಗ ಪ್ರಾಣಿಗಳ ಹೃದಯದಲ್ಲಿ ಭಕ್ತಿಯು ಉತ್ಪನ್ನವಾಗುತ್ತದೆ. ಸಾಧ್ವಿ, ಭಕ್ತಿಯು ಒಂದು ನಿರ್ಗುಣ ಮತ್ತು ಇನ್ನೂ ಅದು ಮಾಯಾ ವಿಶಿಷ್ಟ ಬ್ರಹ್ಮಸ್ವರೂಪಿಣಿ ಭಗವತಿ ಪ್ರಕೃತಿಯ ಕುರಿತು ಮಾಡುವ ಭಕ್ತಿ. ಹೀಗೆ ಎರಡು ಪ್ರಕಾರದಿಂದ ತಿಳಿಸಲಾಗಿದೆ. ಹಿಂದಿನ ಜನ್ಮದ ಕೆಟ್ಟ ಕರ್ಮವು ಪ್ರಾಣಿಯನ್ನು ಮುಂದಿನ ಜನ್ಮದಲ್ಲಿ ರೋಗಿಯಾಗಿಸುತ್ತದೆ. ಶುಭ ಕರ್ಮವು ಆರೋಗ್ಯವಂತನನ್ನಾಗಿಸುತ್ತದೆ. ಪ್ರಾಣಿಯು ತನ್ನ ಪೂರ್ವ ಕರ್ಮಕ್ಕನುಸಾರ ದೀರ್ಘಜೀವಿ, ಅಲ್ಪಾಯು, ಸುಖಿ, ದುಃಖಿ, ಕುರುಡ, ವಿಕಲಾಂಗ ಹೀಗೆ ಆಗುತ್ತಾನೆ. ಹಿಂದಿನ ಜನ್ಮದ ಉತ್ತಮ ಕರ್ಮದಿಂದಾಗಿ ಮುಂದಿನ ಜನ್ಮದಲ್ಲಿ ಸಿದ್ಧಿಗಳು ದೊರೆಯುತ್ತವೆ. ದೇವಿ, ಇನ್ನೂ ವಿಶೇಷವಾದ ಮಾತನ್ನು ಕೇಳು. ಸುಂದರಿ, ಅತಿಶಯ ದುರ್ಲಭವಾದ ಈ ವಿಷಯವು ಶಾಸ್ತ್ರ ಪುರಾಣಗಳಲ್ಲಿ ವರ್ಣಿತವಾಗಿದೆ. ಇದನ್ನು ಎಲ್ಲರೆದುರಿಗೆ ಹೇಳಬಾರದು. ಎಲ್ಲ ಜಾತಿಯವರಿಗೆ ಭಾರತ ವರ್ಷದಲ್ಲಿ ಹುಟ್ಟುವುದು ಪರಮ ದುರ್ಲಭವಾಗಿದೆ. ಸಾಧ್ವಿ, ಎಲ್ಲ ವರ್ಣದವರಿಗಿಂತ ಸಮಸ್ತ ಕರ್ಮಗಳಲ್ಲಿ ಬ್ರಾಹ್ಮಣನು ಶ್ರೇಷ್ಠನೆಂದು ತಿಳಿಯಲಾಗಿದೆ. ಭಾರತ ವರ್ಷದಲ್ಲಿ ಬ್ರಹ್ಮನಲ್ಲಿ ಶ್ರದ್ಧೆಯನ್ನಿರಿಸುವ ಬ್ರಾಹ್ಮಣನು ಹೆಚ್ಚು ಗೌರವಕ್ಕೆ ಪಾತ್ರನಾಗುತ್ತಾನೆ. ಬ್ರಾಹ್ಮಣರಲ್ಲಿ ಸಕಾಮಿ ಮತ್ತು ನಿಷ್ಕಾಮಿ ಎಂಬ ಎರಡು ಭೇದಗಳಿವೆ. ಕಾಮನಾ ಸಂಪನ್ನ ಬ್ರಾಹ್ಮಣನು ಜಗತ್ತಿನಲ್ಲಿ ಪ್ರತಿಷ್ಠಿತನಾಗುತ್ತಾನೆ. ನಿಷ್ಕಾಮಿಯು ಭಗವಂತನ ಭಕ್ತನಾಗುತ್ತಾನೆ. ಸಕಾಮಿಯು ಫಲವನ್ನು ಭೋಗಿಸುವುದರಲ್ಲಿ ವ್ಯಸ್ತನಾಗಿರುತ್ತಾನೆ. ನಿಷ್ಕಾಮಿಯು ವಿಘ್ನ ಬಾಧೆಗಳಿಂದ ರಹಿತನಾಗಿ ಭಜನೆ ಭಾವದಲ್ಲಿ ತೊಡಗಿರುತ್ತಾನೆ. ಸಾಧ್ವಿ, ಇಂತಹ ನಿಷ್ಕಾಮಿ ದ್ವಿಜನು ಶರೀರವನ್ನು ತ್ಯಜಿಸಿ ಭಗವಂತನ ನಿರಾಮಯ ಪದವಿಗೆ ಅಧಿಕಾರಿಯಾಗುತ್ತಾನೆ. ಇಂತಹ ನಿಷ್ಕಾಮಿ ವ್ಯಕ್ತಿಗಳಿಗೆ ಜಗತ್ತಿನಲ್ಲಿ ಪದೇ ಪದೇ ಹುಟ್ಟಬೇಕಾಗುವುದಿಲ್ಲ. ದ್ವಿಭುಜ ಭಗವಾನ್ ಶ್ರೀಕೃಷ್ಣನು ಪೂರ್ವ ಪೂರ್ಣ ಬ್ರಹ್ಮ ಪರಮೇಶ್ವರನಾಗಿರುವನು. ಅವನನ್ನು ಉಪಾಸಿಸುವ ಭಕ್ತ ಜನಪುರುಷರು ಅಂತ್ಯದಲ್ಲಿ ದಿವ್ಯ ಶರೀರಧಾರಿಯಾಗಿ ಗೋಲೋಕಕ್ಕೆ ಹೋಗುತ್ತಾರೆ.
ಸಕಾಮಿ ವೈಷ್ಣವರು ಉಚ್ಚ ವೈಷ್ಣವ ಲೋಕಗಳಿಗೆ ಹೋಗಿ ಸಮಯಾನುಸಾರ ಪುನಃ ಭಾರತ ವರ್ಷದಲ್ಲಿ ಮರಳಿ ಬರುತ್ತಾರೆ. ದ್ವಿಜಾತಿಗಳ ಕುಲದಲ್ಲಿ ಅವರು ಹುಟ್ಟುವರು. ಅವರು ಕೂಡ ಕಾಲಾಂತರದಲ್ಲಿ ನಿಷ್ಕಾಮ ಭಕ್ತರಾಗುತ್ತಾರೆ ಮತ್ತು ನನ್ನ ಮೂಲಕ ಅವರಿಗೆ ನಿರ್ಮಲ ಭಕ್ತಿಯು ಸುಲಭವಾಗುತ್ತದೆ. ಸಕಾಮ ಬ್ರಾಹ್ಮಣ ಹಾಗೂ ವೈಷ್ಣವರು ಕೂಡ ಬಹಳ ಜನ್ಮಗಳಲ್ಲಿ ವಿಷ್ಣು ಭಕ್ತಿಯಿಂದ ರಹಿತರಾದ ಕಾರಣ ವಿಶುದ್ಧ ಬುದ್ಧಿಯನ್ನು ಪಡೆಯಲಾರರು. ಇದು ನಿಶ್ಚಿತವಾಗಿದೆ. ಸಾಧ್ವಿ, ತೀರ್ಥಕ್ಷೇತ್ರದಲ್ಲಿ ಸದಾ ತಪಸ್ಸು ಮಾಡುವ ದ್ವಿಜರು ಬ್ರಹ್ಮಲೋಕಕ್ಕೆ ಹೋಗುತ್ತಾರೆ. ಅವರಿಗೆ ಪುನಃ ಭಾರತ ವರ್ಷದಲ್ಲಿ ಹುಟ್ಟಬೇಕಾಗುತ್ತದೆ. ತೀರ್ಥಕ್ಷೇತ್ರದಲ್ಲಿ ಅಥವಾ ಬೇರೆಡೆ ಇದ್ದು ಸದಾ ತಮ್ಮ ಕರ್ತವ್ಯ ಕರ್ಮಗಳಲ್ಲಿ ತೊಡಗಿರುವವರಿಗೆ ಶರೀರ ತ್ಯಜಿಸಿದ ಬಳಿಕ ಸತ್ಯಲೋಕ ಪ್ರಾಪ್ತವಾಗುತ್ತದೆ. ಅವರು ಸಮಯಾನುಸಾರ ಭಾರತ ವರ್ಷದಲ್ಲಿ ಹುಟ್ಟುತ್ತಾರೆ. ತನ್ನ ಧರ್ಮದಲ್ಲಿ ನಿರತನಾಗಿದ್ದುಕೊಂಡು ಸೂರ್ಯನ ಉಪಾಸನೆ ಮಾಡುವ ಬ್ರಾಹ್ಮಣನು ಸೂರ್ಯಲೋಕಕ್ಕೆ ಹೋಗಿ ಮತ್ತೆ ಭಾರತ ವರ್ಷದಲ್ಲಿ ಬರಬೇಕಾಗುತ್ತದೆ. ಧರ್ಮಾತ್ಮ ಪುರುಷರು ನಿಷ್ಕಾಮ ಭಾವದಿಂದ ಮೂಲ ಪ್ರಕೃತಿ ಭಗವತಿ ಜಗದಂಬೆಯನ್ನು ಉಪಾಸಿಸುವವರು ದಿವ್ಯ ಮಣಿದ್ವೀಪ ಲೋಕಕ್ಕೆ ಹೊರಹೋಗುತ್ತಾರೆ. ಹುಟ್ಟಿ ಸಾಯುವ ಪರಿಸ್ಥಿತಿ ಪುನಃ ಅವರಿಗೆ ಎದುರಾಗುವುದಿಲ್ಲ. ತಮ್ಮ ಧರ್ಮದಿಂದ ವಿಚಲಿತರಾಗದೇ ಇರುವ ಶಿವ, ಶಕ್ತಿ, ಗಣಪತಿ ಇವರ ಉಪಾಸಕರು ಆಯಾಯ ದೇವತೆಗಳ ಧಾಮಕ್ಕೆ ತೆರಳುವರು ಹಾಗೂ ನಿಶ್ಚಿತ ಅವಧಿಯ ಬಳಿಕ ಪುನಃ ಭಾರತ ವರ್ಷಕ್ಕೆ ಮರಳುತ್ತಾರೆ. ಸಾಧ್ವಿ, ಇತರ ದೇವತೆಗಳ ಉಪಾಸನೆ ಮಾಡುವ ಸ್ವಧರ್ಮ ಪರಾಯಣ ಬ್ರಾಹ್ಮಣರು ವಿಭಿನ್ನ ಲೋಕಗಳಿಗೆ ಹೋಗುತ್ತಾರೆ. ಆದರೆ ಅವರು ಪುನಃ ಭಾರತ ವರ್ಷದಲ್ಲಿ ಹುಟ್ಟಿ ಬರುತ್ತಾರೆ. ಭಗವಾನ್ ಶ್ರೀಹರಿಯ ಉಪಾಸನೆ ಮಾಡುವ ತಮ್ಮ ಧರ್ಮದಲ್ಲಿ ನಿರತ ನಿಷ್ಕಾಮ ದ್ವಿಜರು ಭಕ್ತಿಯ ಪ್ರಭಾವದಿಂದ ಭಗವಂತನ ಪರಮಧಾಮಕ್ಕೆ ಹೊರಟು ಹೋಗುತ್ತಾರೆ. ತಮ್ಮ ಧರ್ಮವನ್ನು ಆಚರಿಸದ ವಿ ಆಚಾರಹೀನ ಕಾಮಲೋಲುಪ ಜನರು ಅವಶ್ಯವಾಗಿ ನರಕಕ್ಕೆ ಹೋಗುವರು. ನಾಲ್ಕು ವರ್ಣದವರು ತಮ್ಮ ಧರ್ಮದಲ್ಲಿ ಕಟಿಬದ್ಧರಾದಾಗ ಶುಭ ಕರ್ಮಗಳ ಫಲವನ್ನು ಭೋಗಿಸಲಿಕ್ಕಾಗಿ ಅಧಿಕಾರಿಗಳಾಗುತ್ತಾರೆ. ಯಾರು ತಮ್ಮ ಕರ್ತವ್ಯ ಕರ್ಮವನ್ನು ಮಾಡುವುದಿಲ್ಲವೋ ಅವರು ಖಂಡಿತವಾಗಿ ನರಕಕ್ಕೆ ಹೋಗುತ್ತಾರೆ. ಕರ್ಮ ಫಲವನ್ನು ಅನುಭವಿಸಲಿಕ್ಕಾಗಿ ಅವರು ಭಾರತ ವರ್ಷಕ್ಕೆ ಬರಲಾರರು. ಆದ್ದರಿಂದ ನಾಲ್ಕು ವರ್ಣದವರು ತಮ್ಮ ಧರ್ಮವನ್ನು ಪಾಲನೆ ಮಾಡುವುದು ಅತ್ಯಂತ ಅವಶ್ಯಕವಾಗಿದೆ. ತನ್ನ ಧರ್ಮದಲ್ಲಿ ನಿರತನಾದ ಬ್ರಾಹ್ಮಣನು ಸ್ವಧರ್ಮ ನಿರತ ವಿಪ್ರನಿಗೆ ತನ್ನ ಕನ್ಯೆಯನ್ನು ಕೊಟ್ಟರೆ ಅದರ ಫಲವಾಗಿ ಚಂದ್ರಲೋಕಕ್ಕೆ ಹೋಗು. ನಿಷ್ಕಾಮ ಭಾವದಿಂದ ದಾನ ಮಾಡಿದರೆ ಅವನು ಭಗವಾನ್ ವಿಷ್ಣುವಿನ ಪರಮಧಾಮಕ್ಕೆ ತಲುಪುತ್ತಾನೆ. ಗವ್ಯ ಅಂದರೆ ಹಾಲು, ಬೆಳ್ಳಿ, ಬಂಗಾರ, ವಸ್ತ್ರ, ತುಪ್ಪ, ಫಲ, ಜಲ ಇವನ್ನು ಬ್ರಾಹ್ಮಣರಿಗೆ ಕೊಡುವ ಪುಣ್ಯಾತ್ಮರು ಚಂದ್ರಲೋಕಕ್ಕೆ ಹೋಗುತ್ತಾರೆ. ಸಾಧ್ವಿ, ಅವರು ಅಲ್ಲಿ ಒಂದು ಮನ್ವಂತರದವರೆಗೆ ವಾಸಿಸುವರು. ಆ ದಾನದ ಪ್ರಭಾವದಿಂದ ಅವರಿಗೆ ಸರ್ವೋತ್ತಮ ಸ್ಥಾನದಲ್ಲಿ ವಾಸವು ದೊರೆಯುತ್ತದೆ.
ಪತಿವ್ರತೆಯೇ, ಪವಿತ್ರ ಬ್ರಾಹ್ಮಣನಿಗೆ ಸುವರ್ಣ, ಗೋವು, ತಾಮ್ರ ಮುಂತಾದ ದ್ರವ್ಯಗಳನ್ನು ದಾನ ಮಾಡುವ ಸತ್ಪುರುಷರು ಸೂರ್ಯಲೋಕಕ್ಕೆ ಹೋಗುತ್ತಾರೆ. ಅವರು ಭವಬಾಧೆಯಿಂದ ಶೂನ್ಯರಾಗಿ ಆ ವಿಸ್ತೃತ ಲೋಕದಲ್ಲಿ ದೀರ್ಘಕಾಲದವರೆಗೆ ವಾಸಿಸುತ್ತಾರೆ. ಬ್ರಾಹ್ಮಣರಿಗೆ ಪೃಥಿವಿ ಅಥವಾ ಸಾಕಷ್ಟು ಧನವನ್ನು ದಾನ ಮಾಡುವವರು ಭಗವಾನ್ ವಿಷ್ಣುವಿನ ಪರಮ ಸುಂದರ ಶ್ವೇತದ್ವೀಪಕ್ಕೆ ಹೋಗುತ್ತಾರೆ ಹಾಗೂ ಅಲ್ಲಿ ಬಹಳ ಕಾಲ ವಾಸಿಸುತ್ತಾರೆ. ಮುನಿಯೇ, ಆ ಪುಣ್ಯಾತ್ಮನಿಗೆ ಭಗವಂತನ ಆ ವಿಶಾಲ ಲೋಕದಲ್ಲಿ ವಿಪುಲ ವಾಸವು ದೊರೆಯುತ್ತದೆ. ಭಕ್ತಿಯಿಂದ ಬ್ರಾಹ್ಮಣನಿಗೆ ಗೃಹದಾನ ಮಾಡುವವನು ಭಗವಾನ್ ವಿಷ್ಣುವಿನ ಸುಖದಾಯಕ ಲೋಕದಲ್ಲಿ ದೀರ್ಘಕಾಲದವರೆಗೆ ನೆಲೆಸುವನು. ಮಹಾನ್ ಶ್ರೇಷ್ಠವಾದ ಭಗವಾನ್ ಶ್ರೀಹರಿಯ ಆ ವಿಶಾಲ ಲೋಕದಲ್ಲಿ ಆ ದಾನಗೃಹದಲ್ಲಿ ರಜ ಕಣಗಳು ಇರುವಷ್ಟು ದಿನ ಅವನು ಇರುತ್ತಾನೆ. ಮನುಷ್ಯನು ಯಾವ ಯಾವ ದೇವತೆಯನ್ನು ಉದ್ದೇಶಿಸಿ ಗೃಹದಾನ ಮಾಡುವವನೋ ಅವನು ಕೊನೆಗೆ ಅದೇ ದೇವತೆಯ ಲೋಕಕ್ಕೆ ಹೋಗುವನು. ತನ್ನ ಮನೆಯಲ್ಲಿ ದಾನ ಮಾಡುವುದಕ್ಕಿಂತ ಅರಮನೆಯಲ್ಲಿ ದಾನ ಮಾಡಿದರೆ ನಾಲ್ಕು ಪಟ್ಟು ಫಲವು ಸಿಗುವುದು. ಪವಿತ್ರ ತೀರ್ಥಕ್ಷೇತ್ರದಲ್ಲಿ ನೂರು ಪಟ್ಟು, ಯಾವುದೇ ಶ್ರೇಷ್ಠ ಸ್ಥಾನದಲ್ಲಿ ಇಮ್ಮಡಿಯಾದ ಫಲವು ದೊರಕುತ್ತದೆ ಎಂಬುದು ಬ್ರಹ್ಮದೇವರ ವಚನವಾಗಿದೆ. ಸಮಸ್ತ ಪಾಪಗಳಿಂದ ಮುಕ್ತನಾಗಲು ಕೆರೆಯನ್ನು ದಾನ ಮಾಡುವ ವ್ಯಕ್ತಿಯು ಆ ಕೆರೆಯಲ್ಲಿ ರೇಣುಗಳು ಇರುವಷ್ಟು ವರ್ಷಗಳು ಜನಲೋಕಕ್ಕೆ ಹೋಗುತ್ತಾನೆ. ಬಾವಿಯನ್ನು ದಾನ ಮಾಡುವುದರಿಂದ ಮನುಷ್ಯನಿಗೆ ಸದಾ ಹತ್ತು ಪಟ್ಟು ಫಲ ಸಿಗುತ್ತದೆ. ಅವನಿಗೆ ಆ ಬಾವಿಯ ದಾನದಿಂದ ಕೆರೆಯ ದಾನದ ಫಲವು ದೊರಕುತ್ತದೆ. ನಾಲ್ಕು ಸಾವಿರ ಧನುಸ್ಸುಗಳಷ್ಟು, ಅಂದರೆ ನಾಲ್ಕು ಹಸ್ತಗಳ ಉದ್ದ ಧನುಸ್ಸಿನ ಪ್ರಮಾಣ ಎಂದು ತಿಳಿಸಿರುವರು. ಅಗಲ ಅಷ್ಟೇ ಉದ್ದ ಎಂದು ಕೆರೆಯ ಪ್ರಮಾಣವನ್ನು ನಿಶ್ಚಯಿಸಲಾಗಿದೆ. ಇದರಿಂದ ಸಣ್ಣ ಪ್ರಮಾಣವಿದ್ದರೆ ಅದು ವಾಪಿ ಎಂದು ಹೇಳಲಾಗುತ್ತದೆ. ಸತ್ಪಾತ್ರನಿಗೆ ಮಾಡಿದ ಕನ್ಯಾದಾನವು ಹತ್ತು ವಾಪಿ ದಾನದಷ್ಟು ಪುಣ್ಯಪ್ರದವಾಗಿದೆ. ಆ ಕನ್ಯೆಯನ್ನು ಸಾಲಂಕೃತ ದಾನ ಮಾಡಿದರೆ ಇಮ್ಮಡಿ ಫಲ ಸಿಗುತ್ತದೆ. ಕೆರೆಯ ದಾನದಿಂದ ದೊರೆಯುವ ಪುಣ್ಯ ಫಲವೇ ಅದನ್ನು ಜೀರ್ಣೋದ್ಧಾರ ಮಾಡಿದರೂ ಸಿಗುವುದು. ವಾಪಿ ಅಂದರೆ ಸಣ್ಣ ಕೆರೆಯ ಕೆಸರನ್ನು ತೆಗೆದು ಶುದ್ಧಗೊಳಿಸಿದರೆ ಅದನ್ನು ನಿರ್ಮಿಸಿದಷ್ಟೇ ಫಲ ದೊರೆಯುವುದು. ಪತಿವ್ರತೆ, ಅಶ್ವತ್ಥ ಮರವನ್ನು ನೆಟ್ಟು ಅದರ ಪ್ರತಿಷ್ಠಾಪನೆ ಮಾಡುವವನು ಸಾವಿರಾರು ವರ್ಷಗಳು ಭಗವಾನ್ ವಿಷ್ಣುವಿನ ಲೋಕದಲ್ಲಿ ಇರುವನು. ಸಾವಿತ್ರಿ, ಸಮಸ್ತ ಪ್ರಾಣಿಗಳಿಗಾಗಿ ಹೂದೋಟವನ್ನು ಮಾಡುವವನು ಹತ್ತು ಸಾವಿರ ವರ್ಷಗಳವರೆಗೆ ಧ್ರುವಲೋಕದಲ್ಲಿ ಸ್ಥಾನ ಪಡೆಯುವನು. ಪತಿವ್ರತೆ, ವಿಷ್ಣುವನ್ನು ಉದ್ದೇಶಿಸಿ ವಿಮಾನವನ್ನು ದಾನ ಮಾಡುವವನು ಒಂದು ಮನ್ವಂತರದವರೆಗೆ ವಿಷ್ಣುಲೋಕದಲ್ಲಿ ವಾಸಿಸುವನು. ಆ ವಿಮಾನವು ವಿಶಾಲವಾಗಿದ್ದು ಚಿತ್ರಗಳಿಂದ ಅಲಂಕರಿಸಲ್ಪಟ್ಟಿದ್ದರೆ ಅದರ ದಾನದಿಂದ ನಾಲ್ಕು ಪಟ್ಟು ಫಲ ಪ್ರಾಪ್ತವಾಗುತ್ತದೆ. ಮೇನೆಯನ್ನು ದಾನ ಮಾಡಿದರೆ ಅದರ ಅರ್ಧ ಫಲ ಸಿಗುವುದು ನಿಶ್ಚಿತವಾಗಿದೆ. ಭಗವಾನ್ ಶ್ರೀಹರಿಯನ್ನು ಉದ್ದೇಶಿಸಿ ಭಕ್ತಿಯಿಂದ ದೇವಾಲಯವನ್ನು ದಾನ ಮಾಡುವವನು ದೀರ್ಘಕಾಲದವರೆಗೆ ಭಗವಾನ್ ವಿಷ್ಣುವಿನ ಲೋಕದಲ್ಲಿ ವಾಸಿಸುವನು. ರಾಜಭವನದವರೆಗೆ ರಾಜಮಾರ್ಗವನ್ನು ಮಾಡುವ ಸತ್ಪುರುಷನು ಸಾವಿರಾರು ವರ್ಷಗಳವರೆಗೆ ಇಂದ್ರಲೋಕದಲ್ಲಿ ನೆಲೆಸುವನು. ಬ್ರಾಹ್ಮಣರಿಗೆ ಅಥವಾ ದೇವತೆಗಳಿಗೆ ಕೊಟ್ಟ ದಾನವು ಸಮಾನವಾದ ಫಲವನ್ನು ಕೊಡುವುದು. ಹಿಂದಿನ ಜನ್ಮದಲ್ಲಿ ಕೊಟ್ಟಿದ್ದೇ ಜನ್ಮಾಂತರದಲ್ಲಿ ದೊರೆಯುತ್ತದೆ. ಕೊಡದಿರುವುದು ಹೇಗೆ ದೊರೆಯಬಲ್ಲದು? ಪುಣ್ಯವಂತ ಪುರುಷರು ಸ್ವರ್ಗೀಯ ಸುಖವನ್ನು ಅನುಭವಿಸಿ ಭಾರತ ವರ್ಷದಲ್ಲಿ ಹುಟ್ಟುವರು. ಅವನು ಕ್ರಮವಾಗಿ ಉತ್ತಮೋತ್ತಮ ಬ್ರಾಹ್ಮಣ ಕುಲದಲ್ಲಿ ಜನಿಸುವ ಸೌಭಾಗ್ಯವನ್ನು ಪಡೆಯುವನು. ಪುಣ್ಯವಂತ ಬ್ರಾಹ್ಮಣನು ಸ್ವರ್ಗ ಸುಖವನ್ನು ಭೋಗಿಸಿದ ಬಳಿಕ ಪುನಃ ಬ್ರಾಹ್ಮಣನೇ ಆಗುವನು. ಇದೇ ನಿಯಮವು ಕ್ಷತ್ರಿಯಾದಿಗಳಿಗೂ ಅನ್ವಯಿಸುವುದು. ಕ್ಷತ್ರಿಯ ಅಥವಾ ವೈಶ್ಯರು ತಪಸ್ಸಿನ ಮೂಲಕ ಬ್ರಾಹ್ಮಣತ್ವವನ್ನು ಪಡೆದುಕೊಳ್ಳುವನು ಎಂಬ ಮಾತು ಶ್ರುತಿಯಲ್ಲಿ ಕೇಳಲಾಗುತ್ತದೆ. ಎಷ್ಟೇ ಕಾಲ ಕಳೆದು ಹೋದರೂ ಭೋಗಿಸದೆ ಕರ್ಮಗಳು ಕ್ಷೀಣವಾಗಲಾರವು. ತಾವು ಮಾಡಿದ ಶುಭ ಅಶುಭ ಕರ್ಮಗಳ ಫಲವನ್ನು ಪ್ರಾಣಿಗಳು ಅವಶ್ಯವಾಗಿ ಭೋಗಿಸಲೇಬೇಕಾಗುವುದು. ದೇವತೆ ಮತ್ತು ತೀರ್ಥದ ಸಹಾಯದಿಂದ ಹಾಗೂ ಕಾಯವ್ಯೂಹದಿಂದ ಪ್ರಾಣಿಯು ಶುದ್ಧನಾಗಬಲ್ಲನು. ಸಾಧ್ವಿ, ಇದೆಲ್ಲ ಮಾತುಗಳನ್ನು ನಿನಗೆ ತಿಳಿಸಿಯಾಯಿತು. ಮುಂದೆ ಇನ್ನೇನು ಕೇಳಬೇಕೆಂದು ಬಯಸುತ್ತಿರುವೆ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.